ಕನ ಈ ರೀತಿಯ ಹೇಳಿಕೆಗೆ ನೀವು ತೆಗೆದುಕೊಂಡಿರುವಂತಹ ಕ್ರಮಗಳೇನು ಅನ್ನುವುದನ್ನ ಜನತೆಯ ಮುಂದೆ ಹೇಳಬೇಕಾಗಿದೆ ಅವರ ಮೇಲೆ ಬಿಟ್ಟಿ ಕೇಸುಗಳನ್ನು ಹಾಕಿ ಅಥವಾ ಜಾಮೀನು ರಹಿತವಾದಂತಹ ಕೇಸುಗಳನ್ನು ದಾಖಲಿಸಿದ್ದರೂ ಕೂಡ ಯಾವುದೇ ಒತ್ತಡಕ್ಕೆ ಮನಿದು ನಿಮ್ಮ ಕಾನೂನು ಪ್ರಕ್ರಿಯೆಯನ್ನು ನೀವು ಚುಟುಕುಗೊಳಿಸಿದ್ದೀರಿ ಅವರನ್ನ ಜೈಲಿಗೆ ಇಟ್ಟುವಂತಹ ತಾಕತ್ತನ್ನ ನೀವು ಪ್ರದರ್ಶಿಸಿಲ್ಲ ಆ ಕಾರಣಕ್ಕಾಗಿ ಮತ್ತೆ ಬಾಲ ಬಿಚ್ಚಲಿಕ್ಕೆ ಆರಂಭವಾಗಿದೆ ಪೊಲೀಸ್ ಇಲಾಖೆಯ ಕೆಲಸ ಅಥವಾ ಪೊಲೀಸ್ ಉನ್ನತ ಮಟ್ಟದ ಅಧಿಕಾರಿಗಳ ಕೆಲಸ ಏನು ಅಂತ ಹೇಳಿದ್ರೆ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡುವಂಥದ್ದು ನೀವು ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಬೇಕಾಗಿರುವಂಥದ್ದು ಇಂತಹ ಭಯೋತ್ಪಾದಕ ಮನಸ್ಥಿತಿ ಇರತಕ್ಕಂತಹ ಇಂತಹ ವ್ಯಕ್ತಿಗಳನ್ನು ಜೈಲುಗಟ್ಟುವ ಮುಖಾಂತರವಾಗಿರ್ತದೆ ಒನ್ ನಾಟ್ ಅಲ್ಲ ಬಾಂಡ್ ವಿಚಾರವನ್ನ ಮುಖಾಂತರ ಇಲಾಖೆಯ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ ಒಬ್ಬ ಜನಸಾಮಾನ್ಯ ತಪ್ಪು ಮಾಡಿದ್ರೆ ಅವರ ಮನೆಗೆ ಮುಗ್ಗಿ ತರದೇ ಎಳೆದು ಬರ್ತಿಲ್ಲ ಮನೆಯವರಿಗೆ ಕಿರುಕುಳವನ್ನು ನೀಡ್ತೀರಾ ತಾಯಿಗೆ ಕರೆದು ಹಿಕ್ಕ ಮುಗ್ಗ ತಳ್ತೀರಾ ಹರೀಶ್ ಪೂಂಜನಿಗೆ ನೀವು ಹೊಡೆದಂತಹ ಏಟು ಎಷ್ಟು ಅನ್ನೋದನ್ನ ನೀವು ಸಾರ್ವಜನಿಕಗೊಳಿಸಬೇಕಾಗಿದೆ ಪೊಲೀಸರು ಅಂದ್ರೆ ಈ ದೇಶದ ಕಾನೂನು ಪರಿಧಿ ಕೇವಲ ಜನಸಾಮಾನ್ಯರಿಗೆ ಮಾತ್ರ ಅನ್ವಯವಾಗುವುದ ಬಡ ಮಕ್ಕಳಿಗೆ ಮಾತ್ರ ನಿಮ್ಮ ಪೊಲೀಸರ ಲಾಠಿಯ ತರ್ಪ ಉಪ ಶಾಸಕನಿಗೆ ಅಥವಾ ಸಂಘ ಪರಿವಾರದಿಂದ ಬೆಳೆದು ಬಂದವನಿಗೆ ನಿಮ್ಮ ಲಾಠಿ ಅದು ಮೇಲೆ ಹೋಗುವುದಿಲ್ವಾ ಇಂತಹ ಪ್ರಶ್ನೆಗಳನ್ನು ನಾವು ನಿಮ್ಮ ಮುಂದೆ ಕೇಳಬೇಕಾಗಿದೆ ಯಾಕೆಂತ ಹೇಳಿದ್ರೆ ನೀವು ನಿಮಗೆ ಈ ದೇಶದ ಸಂವಿಧಾನ ನೀಡಿರತಕ್ಕಂತಹ ಆ ಒಂದು ವ್ಯವಸ್ಥೆಯಡಿ ಆ ಒಂದು ಕಾನೂನು ರೀತಿಯಲ್ಲಿ ನೀವು ಅವನನ್ನು ನಡೆಸಿಕೊಂಡಿಲ್ಲ ಆ ಕಾರಣಕ್ಕಾಗಿ ಮತ್ತೆ ಬಾಲ ಬಿಚ್ಚುತ್ತಾ ಇದ್ದಾರೆ ಇದು ಒಬ್ಬ ಹರೀಶ್ ಪೂಂಜರ ಕಥೆಯಲ್ಲ ಸಿ ಟಿ ರವಿ ಆಗಿರಬಹುದು ಈಶ್ವರಪ್ಪ ಆಗಿರ್ಬಹುದು ಸುನೀಲ್ ಕುಮಾರ್ ಆಗಿರಬಹುದು ಶೋಭಾ ಕರಂದ್ಲಾಜೆ ಅವರಾಗಿರ್ಬಹುದು ಇವರ ಬಿಲಂಪ್ರತಿಯ ಕೆಲಸ ಇದೆ ಧರ್ಮ ಧರ್ಮಗಳ ಮಧ್ಯೆ ಮೂಡಿಸುವಂತಹ ಕೋಮು ಉದ್ವೇಷವನ್ನು ಉಂಟು ಮಾಡುವಂತಹ ಕೋಮು ಸೌಹಾರ್ದತೆಗೆ ಧಕ್ಕೆಯನ್ನು ಉಂಟು ಮಾಡುವಂತಹ ಹೇಳಿಕೆಗಳನ್ನ ನೀಡುತ್ತಾ ಜನರಲ್ಲಿ ಪ್ರಚೋದಿಸಲ್ಪಡುತ್ತಾ ಅನಂತರ ಇಲ್ಲಿ ಒಂದು ದೊಡ್ಡ ಕೋಮು ಗಲಭೆ ಸೃಷ್ಟಿಯಾಗಿ ಹಿಂದೂ ಮುಸ್ಲಿಂ ಅನ್ನುವಂತಹ ಡಿವೈಡ್ ಆಗಿ ಅದರ ಮುಖಾಂತರ ರಾಜಕೀಯ ಲಾಭವನ್ನ ಪಡೆಯುವಂತಹ ಒಂದು ಪ್ರಕ್ರಿಯೆ ಈ ದೇಶದಲ್ಲಿ ಮತ್ತು ರಾಜ್ಯದಲ್ಲಿ ವಿಶೇಷವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅವ್ಯಾಹತವಾಗಿ ನಡೀತಾ ಇದೆ ಇವರ ಇಂತಹ ಮನಸ್ಥಿತಿಗೆ ಬಲಿಯಾದಂತಹ ಜೀವಗಳೆಷ್ಟು ಹಿಂದುಳಿದ ವರ್ಗದ ಸಮುದಾಯದ ಅದೆಷ್ಟೋ ಜೀವಗಳು ಇಲ್ಲಿ ಬಲಿಯಾದವು ಅಲ್ಪಸಂಖ್ಯಾತ ಸಮುದಾಯದ ಅದೆಷ್ಟೋ ಜೀವಗಳು ಇವರ ಈ ಕೋಮ ವೈಷಮ್ಯಕ್ಕೆ ಬಲಿಯಾಯಿತು ಅಂದರೆ ಈ ಎಲ್ಲ ಗಲಭೆಗಳಿಗೆ ಕಾರಣ ಇವರುಂತ ಆಗುವಾಗ ನೀವು ಯಾಕೆ ಸಣ್ಣ ಪುಟ್ಟ ಬಡ ಮಕ್ಕಳ ಮೇಲೆ ನಿಮ್ಮ ಬ್ರಹ್ಮಾಸ್ತ್ರವನ್ನು ಬಿಡ್ತೀರ ನೀವು ಗುಬ್ಬಿಯ ಮೇಲೆ ಬ್ರಹ್ಮಾಸ್ತ್ರವನ್ನು ಮಾಡ್ತಾ ಇದ್ದೀರ ಇಂತಹ ಕಟುಕರ ಮೇಲೆ ನಿಮ್ಮ ಬ್ರಹ್ಮಾಸ್ತ್ರವನ್ನು ಉಪಯೋಗಿಸಿ ಈ ದೇಶದ ಕಾನೂನು ಈ ದೇಶದ ಸಂವಿಧಾನ ಈ ದೇಶದ ವ್ಯವಸ್ಥೆಯ ಬಗ್ಗೆ ಜಗತ್ತಿನಲ್ಲಿ ಒಂದು ಅತ್ಯುತ್ತಮವಾದಂತಹ ಸಂದೇಶವನ್ನು ರವಾನೆ ಮಾಡಬೇಕಾದಂತಹ ಕೆಲಸ ಈ ಜಿಲ್ಲೆಯ ಉನ್ನತ ಅಧಿಕಾರಿಗಳಿಗೆ ಇದೆ ಅನ್ನುವುದನ್ನ ನೆನಪಿಸ್ತೇನೆ ಆ ಸಂದರ್ಭದಲ್ಲಿ ಮಾತ್ರ ಇಲ್ಲಿ ನ್ಯಾಯ ನೆಲೆಗೊಳ್ಳುತ್ತದೆ ನ್ಯಾಯ ನೆಲೆಗೊಳ್ಳಬಿದ್ದರೆ ಅಶಾಂತಿ ಉಂಟಾಗ್ತದೆ ಈ ಅಶಾಂತಿಗೆ ಕಾರಣ ಪೊಲೀಸ್ ಇಲಾಖೆ ಮತ್ತು ಈ ಪೂಂಜಾನಂತರ ವ್ಯಕ್ತಿಗಳು ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ ನಮ್ಮ ಪ್ರತಿಭಟನೆಯ ಇವತ್ತಿನ ಉದ್ದೇಶ ಪೋಳಿಯಾರು ಮಸೀದಿಯಲ್ಲಿ ನಡೆದಂತಹ ಮಸೀದಿಯ ಮುಂಭಾಗದಲ್ಲಿ ನಡೆದಂತಹ ಒಂದು ಅಹಿತಕರ ಘಟನೆ ಪೋಲಿಯಾರು ಮಸೀದಿಯ ಮುಂಭಾಗದ ಆ ಒಂದು ಅಹಿತಕರ ಘಟನೆಗೆ ಯಾರು ಮೂಲ ಕಾರಣಕರ್ತರು ವಿಜಯೋತ್ಸವದ ನೆಪದಲ್ಲಿ ಬಂದು ಮಸೀದಿಯ ಮುಂಗ ಮುಂಭಾಗದಲ್ಲಿ ಅಶ್ಲೀಲವಾದಂತಹ ಘೋಷಣೆಗಳನ್ನ ಅಸಮೃಪ್ತವಾದಂತಹ ಘೋಷಣೆಗಳನ್ನ ಅಲ್ಲಿ ನೋಡದಿರ್ತಕ್ಕಂತಹ ಮುಸಲ್ಮಾನರನ್ನು ಉದ್ದೇಶಿಸಿ ಪಾಕಿಸ್ತಾನಿಗಳು ಅಂತ ಹೇಳಿ ಪ್ರಚೋದನೆ ನೀಡಿದಂತಹ ಆ ಒಂದು ವಿಜಯೋತ್ಸವಕ್ಕೆ ಮೂಲಕ ಪ್ರೇಕ್ಷಕರಾಗಿ ನಿಂದಂತಹ ನಮ್ಮ ಪೊಲೀಸ್ ಇಲಾಖೆ ಅವೆಲ್ಲವೂ ನಡೆದ ನಂತರ ಅಲ್ಲಿಯ ಜನರು ತಾಳ್ಮೆಯಿಂದಲೇ ಇದ್ರು ಯಾರು ತಾಳ್ಮೆಯನ್ನು ಕಳೆದುಕೊಂಡಿಲ್ಲ ವಿಜಯೋತ್ಸವ ಮುಂದೆ ಹೋಯಿತು ಅದೆಲ್ಲ ನಡೆದ ನಂತರವೂ ಕೂಡ ಕೆಲವು ಪುಂಡ ಪುಕ್ಕಾರಿಗಳು ಶುರು ಮಾಡಿದ್ದಾರೆ ಮತ್ತೆ ಆರ್ಭಟವನ್ನು ಶುರು ಮಾಡಿದ್ದಾರೆ ಸಹಜವಾಗಿ ಇಂತಹ ನೋವಿನ ಮೇಲೆ ಅವಮಾನಗಳ ಮೇಲೆ ಮೇಲೆ ಮತ್ತೆ ಅವಮಾನಗಳು ಸಹಿಸಲಿಕ್ಕೆ ಸಾಧ್ಯ ಇಲ್ಲದಂತಹ ಮನುಷ್ಯರು ಅದಕ್ಕೆ ಪ್ರತಿಕ್ರಿಯೆ ನೀಡುವುದು ಸಹಜ ರೆಟ್ಟೆಯಲ್ಲಿ ಬಲೆಯಲು ತಕ್ಕಂತಹ ಕೆಲವು ಯುವಕರು ಸಹಜವಾದಂತಹ ಪ್ರಕ್ರಿಯೆಯನ್ನು ಪೋಲಿಯಾರ್ ನಲ್ಲಿ ಮಾಡಿದ್ದಾರೆ ಅಷ್ಟೇ ಲ್ಲಿ ಬೇರೆ ಏನು ಮಾಡಲಿಲ್ಲ ಒಂದು ಸಹಜವಾದಂತಹ ಪ್ರಕ್ರಿಯೆಯನ್ನು ಇಟ್ಟುಕೊಂಡು ಇವರು ಇಷ್ಟೆಲ್ಲ ರಂಪಾಟ ಮಾಡ್ತಾ ಇದ್ದಾರೆ ಇವರಿಗೆ ಮಸೀದಿಯಲ್ಲಿ ಶಸ್ತ್ರಾಸ್ತ್ರಗಳ ಸಂಗ್ರಹದ ಕನಸು ಬಿದ್ದಿದೆ ಯಾಕೆಂತ ಹೇಳಿದ್ರೆ ಇವರ ಶಾಖೆಗಳಲ್ಲಿ ಆರ್ ಎಸ್ ಎಸ್ ಕಚೇರಿಗಳಲ್ಲಿ ಸಂಘ ನಿಕೇತನಗಳಲ್ಲಿ ಆರ್ ಎಸ್ ಎಸ್ ನ ಅಧೀನದಲ್ಲಿರ್ತಕ್ಕಂತಹ ಭಜನಾ ಮಂದಿರಗಳಲ್ಲಿ ಇವರನ್ನು ನಡೆದಾಡುವಾಗ ಕಾಣುವುದು ಆ ಶಸ್ತ್ರಾಸ್ತ್ರಗಳೇ ಅದಕ್ಕಾಗಿ ಇವರಿಗೆ ಅದರ ಯೋಚನೆಗಳು ಅವಾಗ ಬರ್ತದೆ ಹರೀಶ್ ಪೂಂಜಾ ನಿನ್ನನ್ನು ಮತ್ತು ನಿನ್ನ ಪಟ್ಟಾರ ಮನ್ನ ಸದೆ ಬಳಿಲಿಕ್ಕೆ ಸೋಷಿಯಲ್ ಡೆಮೋಕ್ರಾಟಿಕ್ ಪಾರ್ಟಿ ಆಫ್ ಇಂಡಿಯಾಕ್ಕೆ ಅಥವಾ ಮುಸ್ಲಿಂ ಸಮುದಾಯಕ್ಕೆ ಯಾವುದೇ ಶಸ್ತ್ರಾಸ್ತ್ರಗಳ ಅವಶ್ಯಕತೆ ಇಲ್ಲ ಅಂತ ನಾನು ನಿಮಗೆ ನೆನಪಿಸಿಕೊಳ್ತಾ ಇದ್ದೇನೆ ನಿಮ್ಮನ್ನ ಸದೆ ಬೆಳೆಯಲಿಕ್ಕೆ ಶಸ್ತ್ರಾಸ್ತ್ರಗಳ ಅವಶ್ಯಕತೆ ಇಲ್ಲ ಒಂದು ವೇಳೆ ನಿಮ್ಮ ಅಡ್ಡಹಾಸ ಎಲ್ಲಿಯಾದರೂ ಎಲ್ಲೇ ಮೀರಿ ಶಸ್ತ್ರಾಸ್ತ್ರವನ್ನು ಉಪಯೋಗಿಸಬೇಕಾಗಿ ಬಂದರೂ ಅದನ್ನು ಯಾವ ರೀತಿ ತಯಾರಿಸಬೇಕು ಅಂತ ಹೇಳುವಂಥದ್ದು ಕೂಡ ನಮಗೆ ಚೆನ್ನಾಗಿ ಗೊತ್ತಿದೆ ಅದನ್ನು ಮಸೀದಿಯ ತನಕ ಕೊಂಡೋಗುವಂತಹ ಅವಶ್ಯಕತೆ ನಮಗೆ ಇಲ್ಲ ಬಹಳ ಕರಾರ್ವಕ್ಕಾಗಿ ನಾವು ಹೇಳ್ತಾ ಇದ್ದೇವೆ ಈ ಜಿಲ್ಲೆಯ ಶಾಂತಚಿತ್ತ ಜನತೆಯ ಅಲ್ಪಸಂಖ್ಯಾತ ಸಮುದಾಯದ ಜನತೆಯ ತಾಳ್ಮೆಯನ್ನ ನೀವು ಪದೇ ಪದೇ ಪರೀಕ್ಷಿಸ್ತಾ ಇದ್ದೀರಾ ಪೊಲೀಸರು ಮೂಕ ಪ್ರೇಕ್ಷಕರಾಗ್ತಾ ಇದ್ದೀರಾ ಹರೀಶು ಪೂಂಜ ನೀಡಿದಂತಹ ಹೇಳಿಕೆ ಈ ದೇಶದ ಸಂವಿಧಾನಕ್ಕೆ ವಿರುದ್ಧವಾದಂತಹ ಹೇಳಿಕೆ ಈ ದೇಶದ ಕಾನೂನಿನ ಪ್ರಕಾರ ಕಾನೂನು ಕ್ರಮ ಕೈಗೊಳ್ಳಬೇಕಾದಂತಹ ಹೇಳಿಕೆ ಹೇಳಿಕೆ ನೀಡಿ ನೂರು ದಿನ ಕಳೆದ್ರೂ ಕೂಡ ಇನ್ನೂ ಕೂಡ ಪೊಲೀಸ್ ಇಲಾಖೆ ಕಾನೂನು ಕ್ರಮದ ಬಗ್ಗೆ ಚಿಂತನೆಯನ್ನ ಮಾಡ್ತಾ ಇಲ್ಲ ಅಂತ ಹೇಳುವಾಗ ನಮ್ಮಂತಹ ಸಾಮಾಜಿಕ ಕಳಕಳಿ ಇರತಕ್ಕಂತಹ ರಾಜಕೀಯ ಪಕ್ಷಗಳು ಅನಿವಾರ್ಯವಾಗಿ ಹೇಳಬೇಕಾಗ್ತದೆ ಅದನ್ನ ಇವತ್ತು ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ಬೆಲ್ತಂಗಡಿ ತಂಡ ಮಾಡ್ತಾ ಇದೆ ಮುಂದಿನ ದಿನಗಳಲ್ಲಿ ಇನ್ನೂ ಕೂಡ ನೀನು ಕಾನೂನು ಕ್ರಮಕ್ಕೆ ಪೊಲೀಸ್ ಇಲಾಖೆ ಸಜ್ಜಾಗದಿದ್ರೆ ಜಿಲ್ಲಾದ್ಯಂತ ನಾವು ಈ ಹೋರಾಟವನ್ನು ಮುಂದುವರಿಸಬೇಕಾಗ್ತದೆ ಅನ್ನುವಂತಹ ಎಚ್ಚರಿಕೆಯನ್ನು ಕೂಡ ಈ ಸಂದರ್ಭದಲ್ಲಿ ನೀಡಲಿಕ್ಕೆ ಬಯಸ್ತಾ ಇದ್ದೇನೆ ಘಟನೆಯನ್ನ ಇಟ್ಟುಕೊಂಡು ಇವತ್ತು ಪೊಲೀಸ್ ಇಲಾಖೆ ಮುಸ್ಲಿಂ ಸಮುದಾಯದ ಮನೆಗಳನ್ನು ನೀವು ಕೂಡಿಸಿದ್ದೀರಿ ಇದು ಕರ್ನಾಟಕ ಪೊಲೀಸ್ ನ ಯಾವ ಆಕ್ಟ್ ನಲ್ಲಿ ಬರ್ತದೆ ಈ ರೀತಿ ಅಮಾಯಕರನ್ನ ನೀವು ಸ್ಟೇಷನ್ ಪೂರ್ತಿ ಒಂದು ದಿನ ಅಮಾಯಕ ಯುವಕರನ್ನ ಮೂರು ದಿನಗಳ ಕಾಲ ನಿಮ್ಮ ಸ್ಟೇಷನ್ನಲ್ಲಿ ನೀವು ಅಕ್ರಮ ಇಟ್ರಿ ಯಾವ ಕಾನೂನಿನಲ್ಲಿದೆ ಒಂದು ಬಂಧಿಸಲ್ಪಟ್ಟಂತಹ ವ್ಯಕ್ತಿಯನ್ನ ಇಪ್ಪತ್ತ ನಾಲ್ಕು ಗಂಟೆಯ ಒಳಗಡೆ ನೀವು ನ್ಯಾಯಾಲಯಕ್ಕೆ ಹಾಜರುಪಡಿಸಬೇಕು ತಪ್ಪಿದ್ದಲ್ಲಿ ಅವನ ಹೇಳಿಕೆಯನ್ನು ಪಡೆದು ಅವರನ್ನ ಮರುದಿನ ಮತ್ತೆ ವಿಚಾರಣೆಗಾಗಿ ಕರೆಸಿಕೊಳ್ಬೇಕು ಈ ಎರಡು ನಿಯಮಗಳನ್ನು ಕೂಡ ನೀವು ಪಾಲಿಸಿಲ್ಲ ಬೇರೆ ಬೇರೆ ರೀತಿಯಲ್ಲಿ ಇವತ್ತು ಬೋಲಿಯಾರ್ನ ಇಶ್ಯೂ ಅನ್ನು ಕೊಂಡು ಹೋಗಲಾಗ್ತದೆ ಬೋಲಿಯಾರ್ನಲ್ಲಿ ಏನೋ ಒಂದು ದೊಡ್ಡ ಭಯೋತ್ಪಾದಕ ಚಟುವಟಿಕೆಗಳು ನಡೆದಿದೆ ಅನ್ನುವ ರೀತಿಯಲ್ಲಿ ಇವತ್ತು ಮಾಧ್ಯಮಗಳಲ್ಲಿ ಚಿತ್ರೀಕರಿಸಲಾಗ್ತದೆ ಪೊಲೀಸ್ ಇಲಾಖೆಯು ಕೂಡ ಅಲ್ಲಿಯ ಆರೋಪಿಗಳನ್ನು ಆ ರೀತಿ ನಡೆಸಲ್ ಪಡ್ತಾ ಇದ್ದಾರೆ ಅತ್ಯಾಧುನಿಕವಾದಂತಹ ಸೌಲಭ್ಯಗಳಿರತಕ್ಕಂತಹ ಈ ಕಾಲಘಟ್ಟದಲ್ಲಿ ಸಿ ಟಿವಿ ಇದೆ ಮೊಬೈಲ್ ಫುಟೇಜ್ಗಳು ಸಿ ಟಿವಿ ಫುಟೇಜ್ಗಳಿದೆ ಮೊಬೈಲ್ ನ ವಿಡಿಯೋಗಳಿದೆ ಆಕಸ್ಮಿಕವಾದಂತಹ ಆ ಘಟನೆಯಲ್ಲಿ ಯಾರೆಲ್ಲ ಭಾಗಿಯಾಗಿದ್ದಾರೋ ಅವರ ಮುಖಗಳು ಬಹಳ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ ಯಾರು ಕೂಡ ಮುಖಕ್ಕೆ ಪಟ್ಟೆ ಕಟ್ಟಿಕೊಂಡವರಲ್ಲ ಅಥವಾ ಒಟ್ಟು ಒಂದು ಷಡ್ಯಂತ್ರ ಮಾಡಿ ಮಾಡಿದಂತಹ ಘಟನೆಯಲ್ಲ ಆದರೂ ಕೂಡ ವಿಚಾರಣೆಯ ನೆಪದಲ್ಲಿ ನೀವು ಅವರನ್ನ ಕಸ್ಟಡಿಗೆ ತೆಗೆದುಕೊಳ್ತೀರಾ ಸ್ಟೇಷನ್ ಸ್ಟೇಷನ್ನಲ್ಲಿ ಕೂರಿಸ್ತೀರಾ ಅದೇ ರೀತಿ ಅಲ್ಲಿ ಅಂಗಡಿಗಳಿಗೆ ಏನೋ ಖರೀದಿ ಮಾಡಲಿಕ್ಕೆ ಬಂದಂತಹ ವ್ಯಕ್ತಿಗಳನ್ನು ಕೂಡ ನೀವು ಜೈಲಿನಲ್ಲಿ ಇರಿಸ್ತೀರಾ ಇದು ಯಾವ ಕ್ರಮ ಹಾಗಾದರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇದಕ್ಕಿಂತ ಮೊದಲು ನಡೆದಂತಹ ಇಂತಹ ಹಲವಾರು ಹಲವಾರು ಪ್ರಕರಣಗಳಿದೆ ಆ ಪ್ರಕರಣಗಳಲ್ಲಿ ಯಾಕಾಗಿ ಪೊಲೀಸ್ ಇಲಾಖೆಯ ಪ್ರಕ್ರಿಯೆಗಳು ಈ ರೀತಿ ನಡೆದಿಲ್ಲ ಅನ್ನೋದನ್ನು ನಾವು ಪ್ರಶ್ನೆ ಮಾಡಬೇಕಾಗ್ತದೆ ಅಂದರೆ ಹರೀಶ್ ಪೂಂಜಾರ ತಂಡ ಅಥವಾ ಸಂಘ ಪರಿವಾರ ಮತ್ತು ಪೊಲೀಸ್ ಇಲಾಖೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ವಿಲೀನವಾಗಿದೆಯಾ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಟ್ಟು ಎಂಟು ವಿಧಾನಸಭಾ ಕ್ಷೇತ್ರಗಳು ಎರಡರಲ್ಲಿ ಕಾಂಗ್ರೆಸ್ ವಿಜಯ ಆರರಲ್ಲಿ ಆರಲ್ಲಿ ಬಿಜೆಪಿ ವಿಜಯ ಆದ್ರೆ ದುರಂತ ಏನು ಅಂತ ಹೇಳಿದ್ರೆ ಎಂಟಕ್ಕೆ ಎಂಟು ಶಾಸಕರು ಕೂಡ ಬಿಜೆಪಿಯ ಬೆಂಬಲಿಗರು ಅಥವಾ ಸಂಘ ಪರಿವಾರದ ಪ್ರೇಮವನ್ನ ಹೊಂದಿರತಕ್ಕಂತಹ ವ್ಯಕ್ತಿಗಳು ಒಟ್ಟಾರೆಯಾಗಿ ಸಂಘ ಪರಿವಾರಕ್ಕೆ ಸಾಂತ್ವನವನ್ನ ನೀಡಲಿಕ್ಕೆ ಸಂಘ ಪರಿವಾರವನ್ನ ಓಲೈಸಲಿಕ್ಕೆ ಸಂಘ ಪರಿವಾರವನ್ನ ಸಮಾಧಾನ ಮಾಡಲಿಕ್ಕೆ ಅವರ ಎಲ್ಲ ಅಪರಾಧನೆಗಳನ್ನ ಅಕ್ರಮ ಚಟುವಟಿಕೆಗಳನ್ನ ಶಾಸಕರು ಕೂಡ ಅವರ ಜೊತೆ ಇದ್ದಾರೆ ಅನ್ನುವುದನ್ನ ಈ ಜಿಲ್ಲೆಯ ಜನತೆ ಅರ್ಥ ಮಾಡಿಕೊಳ್ಬೇಕು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿಗೆ ಹೆಚ್ಚಿನ ವ್ಯತ್ಯಾಸಗಳಿಲ್ಲ ಅಂತ ಹೇಳಿ ಅವರೇ ಪತ್ರಿಕಾಗೋಷ್ಠಿಯನ್ನು ಕರೆದು ಸಾಬೀತುಪಡಿಸ್ತಾ ಇದ್ದಾರೆ ಅದಕ್ಕಾಗಿ ಹರೀಶ್ ಪೂಜನ್ ಅಂತಹ ವ್ಯಕ್ತಿಗಳು ಅವರ ಬಾಲವನ್ನ ಬಿಚ್ಚುತ್ತಾ ಇದ್ದಾರೆ ಇಲ್ಲಿಯ ಸರ್ಕಾರ ಅವರಿಗೆ ಏನು ಮಾಡುವುದಿಲ್ಲ ಅದಕ್ಕೆ ಬದಲಾಗಿ ರಕ್ಷಣೆಯನ್ನ ನೀಡುತ್ತದೆ ಅನ್ನುವಂತಹ ಖಾತರಿಯಾಗಿರುತ್ತದೆ ಈ ಖಾತರಿಯನ್ನ ನಮಗೆ ಈ ದೇಶದ ಸಂವಿಧಾನ ನೀಡಿರತಕ್ಕಂತಹ ಆ ಒಂದು ಹಕ್ಕಿನ ಮುಖಾಂತರ ಈ ಖಾತರಿಯನ್ನ ನಾವು ಮುರಿಬೇಕಾಗಿದೆ ಬಂಧುಗಳೇ ನಮ್ಮ ರಾಜಕೀಯ ಶಕ್ತಿಯನ್ನ ನಮ್ಮ ಹೋರಾಟದ ಶಕ್ತಿಯನ್ನ ಇಂತಹ ಸಂಘ ಪರಿವಾರದ ಇಂತಹ ಸಂಘ ಪರಿವಾರದ ಆ ಒಂದು ದುಷ್ಟ ಮನಸ್ಸುಗಳನ್ನು ಸೋಲಿಸುವುದರ ಮುಖಾಂತರ ಅವರಿಗೆ ರಾಜಕೀಯ ಹಿನ್ನಡೆಯನ್ನ ಮಾಡುವುದರ ಮುಖಾಂತರ ನಾವು ಈ ನಡೆಯನ್ನ ನಿಲ್ಲಿಸಬೇಕಾಗಿದೆ ಹರೀಶ್ ಪೂಂಜಾರ ವಿರುದ್ಧ ರಾಜ್ಯಪಾಲರಿಗೆ ಮತ್ತು ರಾಜ್ಯ ಹೈಕೋರ್ಟ್ಗಳಿಗೆ ನಾವು ಸ್ವಯಂ ಪ್ರೇರಿತವಾಗಿ ಪೋಸ್ಟ್ ಕಾರ್ಡ್ ಅನ್ನ ಅಥವಾ ಪತ್ರವನ್ನು ರವಾನಿಸುವಂತಹ ಕೆಲಸವನ್ನು ಮಾಡಬೇಕಾಗಿದೆ ನಿರಂತರವಾದಂತಹ ಪತ್ರಗಳು ರಾಜ್ಯ ಹೈಕೋರ್ಟ್ಗೆ ಇವರ ಶಾಸಕತ್ವವನ್ನು ರದ್ದುಪಡಿಸುವವರೆಗೂ ಕೂಡ ಎಷ್ಟು ಉನ್ನತ ಮಟ್ಟದ ಅಧಿಕಾರಗಳಿದೆ ಎಷ್ಟು ಉನ್ನತ ಮಟ್ಟದ ಸಂಸ್ಥೆಗಳಿದೆ ಅಲ್ಲೆಲ್ಲಕ್ಕೂ ಕೂಡ ನೀವು ಬರೀಬೇಕು ಇಲ್ಲಿ ಸೇರ್ತಕ್ಕಂತಹ ಒಬ್ಬೊಬ್ಬ ಪ್ರತಿಭಟನಾಕಾರರು ಕೂಡ ಹರೀಶ್ ಪುಂಜನ ಶಾಶ್ವ ಶಾಸಕತ್ವದ ಶ ರದ್ದತಿಗಾಗಿ ಒಂದು ಸುದೀರ್ಘವಾದಂತಹ ಅಭಿಯಾನವನ್ನ ಕೈಗೊಳ್ಳಬೇಕಾಗಿದೆ ಒಂದು ಸಣ್ಣ ಪ್ರತಿಭಟನೆ ಮಾಡುವುದರ ಮುಖಾಂತರ ಇದಕ್ಕೆ ಪೂರ್ಣ ವಿರಾಮವನ್ನ ಹಾಕ್ಬಾರ್ದು ಅದೇ ರೀತಿ ಯಾರಿಗೆಲ್ಲ ಸಾಧ್ಯ ಇದೆ ಈ ಶಾಸಕನ ವಿರುದ್ಧ ಹೈಕೋರ್ಟ್ನಲ್ಲಿ ನೇರವಾಗಿ ಕಂಪ್ಲೇಂಟ್ ದರ್ಜು ಮಾಡಬೇಕಾದಂತಹ ಅಥವಾ ಜಿಲ್ಲಾ ಕೋರ್ಟ್ನಲ್ಲಿ ನೀವು ಪ್ರೈವೇಟ್ ಕಂಪ್ ಖಾಸಗಿ ದೂರನ್ನ ದಾಖಲಿಸುವಂತಹ ಪ್ರಯತ್ನಕ್ಕೆ ನಮ್ಮ ಪ್ರತಿಭಟನಾಕಾರರು ಮುಂದಡಿ ಇಡಬೇಕಾಗಿದೆ ನಿಮಗೆ ಬೇಕಾದಂತಹ ಎಲ್ಲ ಸಲಹೆ ಸೂಚನೆಗಳನ್ನ ಸಹಕಾರಗಳನ್ನ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ನೀಡಲಿಕ್ಕೆ ತಯಾರಾಗಿದೆ ಯಾಕೆಂದ್ರೆ ಹೇಳಿದರೆ ನಮಗೆ ಜಿಲ್ಲೆಯ ಶಾಸಕರಿಗಿಂತ ಜಿಲ್ಲೆಯ ಶಾಂತಿ ಮುಖ್ಯವಾಗಿದೆ ಆ ಶಾಂತಿಯನ್ನು ಉಳಿಸುವ ನಿಟ್ಟಿನಲ್ಲಿ ನಾವು ಈ ಎಲ್ಲ ಕೆಲಸಗಳನ್ನ ನಿರಂತರವಾಗಿ ಮಾಡಬೇಕಾಗಿದೆ ಅದೇ ರೀತಿ ಇವತ್ತು ಒಂದು ಮಸೀದಿಯ ಬಗ್ಗೆ ತುಚ್ಛವಾಗಿ ಮಾತನಾಡಿದಂತಹ ಶಾಸಕನ ವಿರುದ್ಧ ನಮ್ಮ ಮಸೀದಿಯ ಆಡಳಿತ ಸಮಿತಿಗಳು ಅತ್ಯಂತ ಯೋಜನಾಬದ್ಧವಾದಂತಹ ಪ್ರಬುದ್ಧತೆಯ ತೀರ್ಮಾನವನ್ನು ಕೂಡ ನೀವುಗಳು ಕೈಗೊಳ್ಳಬೇಕಾಗಿದೆ ಇಂತಹ ಘಟನೆಗಳು ಇದು ಮೊದಲಲ್ಲ ಇದಕ್ಕಿಂತ ಹಿಂದೆಯೂ ನಡೆದಿದೆ ಇನ್ನು ಮುಂದೆಯೂ ನಡೆಯುವಂತಹ ಸಾಧ್ಯತೆ ಇದೆ ಅದು ಹೆಚ್ಚಾಗುವಂತಹ ಸಾಧ್ಯತೆ ಇದೆ ಆದ್ದರಿಂದ ಕಾನೂನಿನ ಚೌಕಟ್ಟಿನ ಒಳಗಡೆ ಒಂದು ಸಮಿತಿಯನ್ನ ಪ್ರತಿಯೊಂದು ಮಸೀದಿಯಲ್ಲೂ ಕೂಡ ಕಾನೂನಾತ್ಮಕವಾಗಿ ಯಾವ ರೀತಿ ಇದನ್ನು ಎದುರಿಸಬಹುದು ಅನ್ನುವಂತಹ ಯೋಚನೆ ಮಾಡುವಂತಹ ಒಂದು ಸಮಿತಿಯನ್ನ ಪ್ರತಿಯೊಂದು ಮಸೀದಿ ಮಟ್ಟದಲ್ಲಿ ಜಮಾತ್ ಮಟ್ಟದಲ್ಲಿ ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ಮಾಡುವುದರ ಮುಖಾಂತರ ಇಂತಹ ಕ್ರಿಮಿಗಳನ್ನ ಇಂತಹ ಸಮಾಜವಾದ ಸ್ವಾಸ್ಥ್ಯವನ್ನ ಕದಡುವಂತಹ ಇಂತಹ ವ್ಯಕ್ತಿಗಳ ವಿರುದ್ಧ ಕಾನೂನಿನ ಹೋರಾಟದ ಭಯವನ್ನ ಹುಟ್ಟಿಸಬೇಕಾಗಿದೆ ಆ ನಿಟ್ಟಿನಲ್ಲಿ ಇವತ್ತು ನಡೆಸ್ತಿರ್ತಕ್ಕಂತಹ ಸಾ ಈ ಒಂದು ಸಾಂಕೇತಿಕವಾದಂತಹ ಪ್ರತಿಭಟನೆ ಬಹಳ ಮಹತ್ವಪೂರ್ಣವಾಗಿರ್ತದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳುತ್ತಾ ಖಂಡಿತವಾಗಿ ಯಾರು ನಿರಾಶರಾಗಬೇಕಾದಂತಹ ಅವಶ್ಯಕತೆ ಇಲ್ಲ ನಾವೆಲ್ಲರೂ ಆತ್ಮಸ್ಥೈರ್ಯದೊಂದಿಗೆ ಆತ್ಮವಿಶ್ವಾಸದೊಂದಿಗೆ ಈ ಒಂದು ಹೋರಾಟದ ರಾಜಕೀಯವನ್ನ ಮುಂದುವರಿಸುತ್ತಲೇ ಇರೋಣ ಮುಂದಿನ ದಿನಗಳಲ್ಲಿ ನಮ್ಮ ಈ ಒಂದು ಹೋರಾಟದ ಫಲವಾಗಿ ಈ ಜಿಲ್ಲೆಯಲ್ಲಿ ರಾಜಕೀಯ ಬದಲಾವಣೆಯ ಸಹಿತ ರಾಜಕೀಯ ಈ ಒಂದು ಜಿಲ್ಲೆಯಲ್ಲಿ ಶಾಂತಿಯು ಕೂಡ ನೆಲೆಗೊಳ್ಳುತ್ತದೆ ನಮ್ಮ ಸಂವಿಧಾನವನ್ನು ಕೂಡ ನಮಗೆ ಉಳಿಸ್ಲಿಕ್ಕೆ ಆಗ್ತದೆ ನಮ್ಮ ಹಕ್ಕುಗಳನ್ನು ಕೂಡ ನಮಗೆ ಉಳಿಸ್ಲಿಕ್ಕೆ ಆಗ್ತದೆ ಮುಂದಿನ ದಿನಗಳಲ್ಲಿ ಕೇವಲ ಈ ರೀತಿ ಬೀದಿಯಲ್ಲಿ ನಿಂತು ಹೋರಾಟವನ್ನು ಮಾಡುವವರಾಗದೆ ಈ ಜಿಲ್ಲೆಯನ್ನ ಆಳುವವರು ನಾವಾಗೋಣ ಆದ್ದರಿಂದ ಮತದಾನದ ಸಂದರ್ಭದಲ್ಲಿ ಪ್ರಭುತ್ವವಾಗಿ ಮತಗಳನ್ನ ಚಲಾಯಿಸುವಂತಹ ಒಂದು ಜಾಗೃತಿಯನ್ನ ನಾವೆಲ್ಲೂ ಹುಟ್ಟು ಹಾಕಬೇಕಾಗಿದೆ ಆ ಮೂಲಕ ಇಂತಹ ಮನಸ್ಥಿತಿಯ ಶಾಸಕರನ್ನ ಸೋಲಿಸುವಂತಹ ಕೆಲಸ ನಮ್ಮಿಂದ ಆಗ್ಬೇಕಾಗಿದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ಕೊಳ್ತಾ ಅವಕಾಶಕ್ಕಾಗಿ ಬೆಳ್ತಂಗಡಿ ವಿಧಾನಸಭಾ ಕ್ಷೇತ್ರ ಸಮಿತಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾ ನನ್ನ ಮಾತನ್ನ ಮುಕ್ತಾಯಗೊಳಿಸ್ತಾ ಇದ್ದೇನೆ ಜೈ ಇಂಡಿಯಾ ಜೈ ಎಸ್ ಡಿ ಪಿ ಅಶಾಂತಿ ಹೇಳಿಕೆಗಳನ್ನು ನೀಡುತ್ತಾ ಇರುವಂತಹ ತಾಲೂಕಿನ ಶಾಸಕರ ವಿರುದ್ಧ ಯಾವ ರೀತಿಯ ಪ್ರತಿಭಟನೆಗಳು ನಡೀಲಿಕ್ಕಿದೆ ಮುಂದಿನ ದಿನಗಳಲ್ಲಿ ಅಂತ ಹೇಳಿದಂತಹ ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ರಾಷ್ಟ್ರೀಯ ಕಾರ್ಯದರ್ಶಿ ಆಗಿರುವಂತಹ ರಿಯಾಸ್ ಬಾಯಿಗೇಟಿ ಧನ್ಯವಾದಗಳು उद्दी रऊड़ी केलन